ನಿಂತ ತಕ್ಷಣ ನಾನೇನು ಮಾಡಿದೆ, ಮಧ್ಯಕ್ಕೆ ಹೋಗಿ ಸೇರ್ಕೊಂಡ್ಬಿಟ್ಟೆ. ಸೇರ್ಕೊಂಡೆ ನಾನು ಹೋದೆ ಹಾಗೆ ಮುಂದಕ್ಕೆ. ನನ್ನಲ್ಲಿ ಕೂರಿಸಿದ್ರು. ಕೂರಿಸಿದ ತಕ್ಷಣ ಹೇಳಿದೆ, ಯಾಕೆ ಇಲ್ಲಿ ಕೂರಿಸಿದ್ದಾರೆ ಅಂದೆ. ಇಲ್ಲ, ಅಲ್ಲಿ ಹಗ್ಗ ಟಚ್ ಆದವ್ರಿಗೆಲ್ಲ ಇಲ್ಲಿ ಕೂರಿಸಿದ್ದಾರೆ ಅಂದರು. ಹಗ್ಗ ಟಚ್ ಆದ್ರೆ ಕೂರಿಸ್ತಾರಾ? ಓಕೆ, ಹಂಗಾರೆ ನಾನು ಟಚ್ ಆಯ್ತಾ ಅಂದೆ. ಟಚ್ ಆಗಿರೋದಕ್ಕೆ ಇಲ್ಲಿ ಕೂರಿಸಿರೋದು ಅಂತ ಹೇಳಿದ್ರು. ಸರಿ, ನನ್ನ ಫ್ರೆಂಡ್ ಏನು ನನ್ನ ಹಿಂದೆ ಇದ್ದ, ಅವನ್ದಾಗ್ಲಿಲ್ಲ, ಅವನ್ನ ಆ ಕಡೆ ಕಳಿಸ್ಬಿಟ್ರು. ಹೀಗಾಗಿ ಏನು ಮಾಡಿದೆ, 43 ಜನ ನಮ್ಮನ್ನು ಕೂರಿಸಿದವ್ರಿಗೆ ಎಲ್ಲರೂ ಬಂದು, ಶ್ರೀನಿವಾಸರಾವ್ ಅಂತ SP ಅವ್ರು ಬಂದು ಎಲ್ಲ ಹೇಳಿದ್ರು, ಹೀಗೆ ನೀವೆಲ್ಲ ಇವತ್ತಿನ ದಿನ ಪೊಲೀಸಿಗೆ ಸೆಲೆಕ್ಷನ್ ಆಗಿದ್ದೀರಾ, ನಮಗೇನು ಓಡಿಸ್ಲಿಲ್ಲ, ಯಾಕೆಂದರೆ ಚಿಕ್ಕಮಗಳೂರು ಮಳೆ ಬರೋ ಜಾಗ, ಓಡಿಸ್ಲಿಲ್ಲ, ನಮ್ದು ಏನು ಕ್ವಾಲಿಫಿಕೇಶನ್ ಅಂತ ಕೇಳಲಿಲ್ಲ, ನಾವು ತಗೊಂಡೋಗಿದ್ದ ಪುಸ್ತಕನೇ ನಮಗೆ ಎವಿಡೆನ್ಸ್. ನನಗೊಂದು ಭಯ ಏನಂದರೆ, ನಾನು ತುಮಕೂರು ಜಿಲ್ಲೆಯಿಂದ ಹೋಗಿದ್ದೀನಿ, ನಂದು ಎಂಪ್ಲಾಯ್ಮೆಂಟ್ ಇಲ್ಲ, ಏನಿಲ್ಲ, ಚಿಕ್ಕಮಂಗ್ಳೂರಿಂದ ಸೆಲೆಕ್ಷನ್ ಆದರೆ ನನಗೆ ನೌಕರಿ ಸಿಗುತ್ತೋ ಇಲ್ಲೋ, ಯಾಕೆಂದ್ರೆ ಅವಾಗ ವಿಕಾಸತೆ ಇಲ್ಲ, ಸ್ಟೇಟ್ ಪೂರ್ತಿ ಒಂದೇ ಅನ್ನೋದು ಗೊತ್ತೇ ಇಲ್ಲ. ಆಗ ಎಂಪ್ಲಾಯ್ಮೆಂಟು ಕಾರ್ಡ್ ಒಂದಿದ್ರೆ ಸಾಕು ಉದ್ಯೋಗ ಅಂದರೆ ಈ ಥರ ಸಿಕ್ತಿತ್ತು ಕ್ವಾಲಿಫಿಕೇಶನ್. ಆಗೆಲ್ಲ ಯಾವುದೇ ಥರದ ಹಣ ಆಗಲಿ ಇನ್ಫ್ಲುಯೆನ್ಸ್ ಆಗಲಿ ಇರಲಿಲ್ಲ, ನಿಮ್ಮ ದೇಹದಾಢ್ಯತೆ ಇದ್ದರೆ ತಗೊಳ್ತಾ ಇದ್ರು. ಸರಿ, ನಾನು ಬುಕ್ಸ್ ನೋಡಿದ್ರು, ಸೆಕೆಂಡ್ ಇಯರ್ PUC books ಆಯಿತು ಅಂದರು. ಬಂದರು ತಕ್ಷಣ ಏನು ಮಾಡಿದ್ರು, ಎಲ್ಲ ಫಿಂಗರ್ ಪ್ರಿಂಟ್ ಗಿಂಟ್ ಎಲ್ಲ ತಗೊಂಡ್ರು. ಮೆಡಿಕಲ್ ಇದಕ್ಕೆ ಬೇಕು ಅಂದರು. ಮಧ್ಯಾಹ್ನ ಬ್ರೇಕ್ ಮಾಡಿದರು. ಮೆಡಿಕಲ್ಗೆ 3-3 ರೂಪಾಯಿ ತಗೊಳ್ಳೋದವರು. ಆ 3 ರೂಪಾಯಿನೂ ನಾನು ಕೊಟ್ಟೆ. ಆ 3 ರೂಪಾಯಿ ಎಲ್ಲ ತಗೊಂಡ್ಮೇಲೆ ಅಲ್ಲೇ ಅಡ್ರೆಸ್ ಎಲ್ಲ ಹಾಕಿದ್ರು. ಇನ್ನೇನು ನಿಮಗೆಲ್ಲ ಒಂದೆರಡು ತಿಂಗಳಲ್ಲಿ ಆರ್ಡರ್ ಬರುತ್ತೆ, ನೀವೆಲ್ಲ ಬರ್ಬೋದು, ಉದ್ಯೋಗಕ್ಕೆ ಬನ್ನಿ ಬೆಂಗಳೂರಿಗೆ ಅಂತ ಹೇಳಿದ್ರು. ಓ, ಉದ್ಯೋಗ ಸಿಕ್ಬಿಡ್ತಾ ಅಂತ ನಾನು ಅಂದ್ಕೊಂಡೆ. ಸರ್, ಅದಾದ ಒಂದು 2 ತಿಂಗಳಾಯಿತು, ಬರಲಿಲ್ಲ. 3 ತಿಂಗಳಾಯಿತು, ಬರಲಿಲ್ಲ. ಸರಿ, ಆಮೇಲೆ ನವೆಂಬರ್ ತಿಂಗಳಲ್ಲಿ ನನಗೆ ಲೆಟರ್ ಸಿಕ್ತು. ಅದರಲ್ಲಿ ನೀವು ಬಂದು ಜಾಯಿನ್ ಆಗಿ ಅಂತ ಇತ್ತು. ಸೀದಾ ಹೋದೆ. ಇಲ್ಲಿ ಸೆಲೆಕ್ಷನ್ ಟೈಮಲ್ಲಿ ನನಗೆ ಮೋಹನ್ ರಾವ್ ಅಂತಕ್ಕಂಥವನು ನನಗೆ ಆತ್ಮೀಯ ಸ್ನೇಹಿತನಾಗಿದ್ದ. ಸೆಲೆಕ್ಷನ್ ಟೈಮಲ್ಲಿ ಹೋದೆ, ಈತ ನನಗೆ ಸಿಕ್ಕಿದ ರಿಚ್ಮಂಡ್ ರೋಡಲ್ಲಿ. ಓ, ನೀವು ಬಂದ್ರೆ ಹೌದಾ, ಹೀಗೆ ಹೀಗೆ ಅಂತ ಇಬ್ಬರು ತಿಂಡಿ ಗಿಂಡಿ ತಿಂದು, ಇವನು ಸಿಕ್ಕಿದ್ದು ನನಗೆ, ಮೋಹನ್ ರಾವ್ ಸಿಕ್ಕಿದ್ದವರು ನನಗೆ ತುಂಬ ಒಂಥರ ಆನೆ ಬಲ ಬಂದಾಗಾಯ್ತು. ಅವ್ರ ಜೊತೆಗೆ ಹೋದೆ. ಆಮೇಲೆ ಈಗೀಗೆ ಅಂತ ಎಲ್ಲ ಮಾತಾಡಿಕೊಂಡು ಹೋದ್ವಿ. ಅಲ್ಲಿ ಏನು ರೂಲ್ಸ್ ಅಂದರೆ, ಮೆಸ್ ಬಿಲ್ಲು 100 ರೂಪಾಯಿ ಕಟ್ಟಬೇಕು, 100 ರೂಪಾಯಿ ಪ್ರತಿಯೊಬ್ಬರು ಕಟ್ಟಬೇಕು. ಆಮೇಲೆ ಒಂದು 50 ರೂಪಾಯಿ ಇತರೆ ಮಿಸ್ಲೇನಿಯಸ್ ಅಂತ ನಮಗೇನು ಕಟ್ಟಿಸ್ಕೊಳ್ಳೋಕೆ ಹೇಳಿದ್ರು.
ಸೊ ನಮಗೆ ಮೊದಲೇ ನೋಟಿಸಲ್ಲಿ ಹಾಕಿದ್ರು, ನೀವು ಈ ಥರ ಎಲ್ಲ ತರಬೇಕು, ಹಾಗೆಲ್ಲ ಒಂದು ಜೊತೆ ಬಟ್ಟೆ ಹೀಗೆಲ್ಲ. ಸರಿ, ನಾನು ಅಷ್ಟು ದುಡ್ಡಿರಲಿಲ್ಲ ನನ್ನ ಹತ್ರ, 135 ರೂಪಾಯಿ ಇತ್ತು ಬೆಂಗಳೂರಿಗೆ ಬರುವಾಗ. ಸೊ 100 ರೂಪಾಯಿ ಮೆಸ್ ಬಿಲ್ ಕಟ್ಟಿದ್ದೆ. ನಾನು ಹೇಳಿದೆ ಅವ್ರಿಗೆ, ಸರ್ ನನ್ನ ಹತ್ರ 50 ರೂಪಾಯಿ ಇಲ್ಲ, 35 ರೂಪಾಯಿ ಇದೆ, 100 ರೂಪಾಯಿ ಮೆಸ್ ಬಿಲ್ ಕಟ್ಟಿಬಿಟ್ಟಿದ್ದೀನಿ, 35 ರೂಪಾಯಿ ನಾನು ನೆಕ್ಸ್ಟ್ ಮಂತ್ ಬೇಕಾದ್ರೆ ಕೊಡ್ತೀನಿ ಅಂತ ಹೇಳಿದೆ. ಅಲ್ಲೇ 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 ಬರೀ ಚೂಟಿ ಇದೆಯಲ್ಲ ಲೇ ಅಂದರು ಇನ್ಸ್ಪೆಕ್ಟರ್ ಉತ್ತಪ್ಪ ಅಂತ. ಅವ್ರು ಸ್ವಲ್ಪ ದಿನ ನಮ್ಗೆ ಇವ್ರು ಯಾರು ಅಂತಲೇ ಗೊತ್ತಾಗ್ತಿರಲಿಲ್ಲ. ಬೆಳಗ್ಗೆ ಯೂನಿಫಾರ್ಮ್ ಹಾಕೋರು ಅಲ್ಲ, ಬೆಳಗ್ಗೆನೆ ವೈಟ್ ಡ್ರೆಸ್ ಹಾಕ್ಕೊಂಬರೋರು PTಗೆ, ಫಿಸಿಕಲ್ ಟ್ರೈನಿಂಗ್. 10 ಗಂಟೆ 9 ಗಂಟೆ ಮೇಲೆ ಯೂನಿಫಾರ್ಮ್ ಹಾಕೊಂಡರು. ಅವರ ಇವರ ಅಂತ ಕನ್ಫ್ಯೂಸ್ ಆಗೋಗ್ಬಿಡೋದು. ತಿರುಗಿ ಸಾಯಂಕಾಲ ಆವಾಗಲೇ ವೈಟ್ ಡ್ರೆಸ್, ಚಡ್ಡಿ ಮತ್ತಿದು ವೈಟ್ ಟೀ ಶರ್ಟ್. ಒಂದು ವಾರ 10 ದಿನ ನನಗೆ ಗೊತ್ತಾಗ್ಲೇ ಇಲ್ಲ ಇವ್ರು ಯಾರು ಅಂತ. ಆಮೇಲೆ ನನಗೆ ನಿಧಾನವಾಗಿ ಗೊತ್ತಾಗ್ತಾ ಹೋಯ್ತು, ಬೆಳಗ್ಗೆ PT dress, ಮಧ್ಯಾಹ್ನ 10 ಗಂಟೆ ಮೇಲೆ ಯೂನಿಫಾರ್ಮ್ ಅಂತ. ಅವ್ರು ಇನ್ಸ್ಪೆಕ್ಟರ್ ಇದ್ದರು. ಹಿಂಗಾಗಿ ತರಬೇತಿ ನಡೀತು. ಆಗಿನ ತರಬೇತಿ ಅಂದರೆ ಆರ್ಮಿಗೇನು ಕಡಿಮೆ ಇರಲಿಲ್ಲ, ಸಖತ್ತು ಟ್ರೈನಿಂಗ್. ಕಾಲುಗಳೆಲ್ಲ ಊದ್ಕೊಂಡ್ಬಿಟ್ಟಿದ್ದು ನಾವು, ಕಾಲೆಲ್ಲ ಊದ್ಕೊಂಡು ಇನ್ನು ಇಷ್ಟೇ ಜೀವನ. ಅಲ್ಲಿ ಹೋದ್ರೆ ಕುಚಲಕ್ಕಿ ಅನ್ನ, ಆ ಎಂದು ತಿಂದಿರಲ್ಲ ಕುಚಲಕ್ಕಿ ದುರ್ವಾಸನೆ, ಎಲ್ಲ ಮುಗ್ಗು ಅಕ್ಕಿ, ಅದು ವಾಸನೆ ಬಂದ್ಬಿಡೋದು, ವಾಂತಿ ಆಗ್ತಾ ಇತ್ತು. ಸರಿಯಾದ ಊಟ ಇಲ್ಲ ಏನಿಲ್ಲ. ಬ್ಯಾರಕ್ಗಳು, ಆ ಬ್ಯಾರಕ್ಕಲ್ಲಿದ್ದೆ ಒಬ್ಬ ಯಾವ ಒಬ್ಬ ಶತ್ರುಗೂ ಬೇಡ ಅಷ್ಟೊಂದು ಹಿಂಸೆ. ಇಲ್ಲಿ ಟಫ್ ಟ್ರೈನಿಂಗ್, ಅಲ್ಲಿ ನೋಡಿದ್ರೆ ಊಟ ಇಲ್ಲ ಸರಿಯಾಗಿ, ಅದು ವಾಸನೆಯ ಕುಚಲಕ್ಕಿ. ಇವರೆಲ್ಲ ಲೋ ಕ್ವಾಲಿಟಿ ಅಕ್ಕಿ ತರಿಸ್ತಿದ್ರು ಆ ಕಾಲದಲ್ಲಿ ಅನ್ಸುತ್ತೆ. ವಾಸನೆ, ಗಂಜಿ ಕೂಡ ಸರಿಯಾಗಿ ಬಸಿತಿರ್ಲಿಲ್ಲ. ಹೀಗೆ ಆದಾಗ ನಾವು ಹಸಿವು ಒಂದು ಕಡೆ, ಟ್ರೈನಿಂಗ್ ಟಫ್, ಕಾಲೆಲ್ಲ ದಪ್ಪ ಆಗಿತ್ತು. ಹಾಗೆ ಹೀಗೆ ಮಾಡಿ ಒಂದು 6 ತಿಂಗಳು ತರಬೇತಿ ಮಾಡಿದೆ. ಕೊನೆಗೆ ನನಗೆ ಬೇಸರ ಅನ್ನಿಸ್ಬಿಟ್ಟು ಹೋಗಿ SP Srinivasarao ಇದ್ರಲ್ಲ, ಅವ್ರ ಹತ್ರ ಹೋಗಿ ಮಾತಾಡಿದೆ. ಸರ್, ನಮ್ಮನ್ನು ಸೆಲೆಕ್ಷನ್ ಟೈಮಲ್ಲಿ ನೀವೇನು ಹೇಳಿದ್ರಿ, ಅಲ್ಲಿ ಹೋದ್ರೆ ಅಲ್ಲೇ ಊಟ, ಅಲ್ಲೇ ನಿಮ್ಮ ಜೀವನನೇ ಚೇಂಜ್ ಆಗಿಬಿಡುತ್ತೆ, ಹೇಗಿರ್ಬೋದು ನೀವು ಅಂತ ಹೇಳಿದ್ರಿ. ಈಗ ನೋಡಿ ನನ್ನ ಕಾಲೆಲ್ಲ ಎಷ್ಟು ದಪ್ಪ ಆಗಿದೆ. ಇಷ್ಟ ಟ್ರೈನಿಂಗ್, ಊಟ ನೋಡಿದ್ರೆ ದುರ್ವಾಸನೆ ಬರುತ್ತೆ, ಅಲ್ಲಿ ನೋಡಿದ್ರೆ ಕುಚಲಕ್ಕಿ ಎಷ್ಟೋ ವರ್ಷದ್ದು ಮುಗ್ಗದು ಹಾಕ್ತಾರೆ, ಹಿಂಗೆಲ್ಲ ಮಾಡಿ ನಾವೆಲ್ಲಿ ಮಾಡ್ತೀವಿ ಅಂತ ಎಲ್ಲ ಕೇಳಿದೆ. ಏ ಇನ್ಸ್ಪೆಕ್ಟರ್ ಕರಿ ಮುತ್ತಪ್ಪನ ಅವ್ರು ಇವರೆಲ್ಲ ಬಂದರು, ಮೆಸ್ ಚೆಕ್ ಮಾಡಿಸು ಅಂದರು. ಎಲ್ಲಿಗೆ ಹೋದ್ರೆ ಇವರೇ ಬಂದರು, ನೋಡಿದ್ರು ವಾಸನೆ. ಏಯ್ ಅವ್ನ ಮೆಸ್ ಸೆಕ್ರೆಟ್ರಿ ಚೇಂಜ್ ಮಾಡು ಅಂದರು. ಎಲ್ಲ ಮಾಡಿದ್ರೆ ಅದೆಲ್ಲ ಆಯಿತು. ಕೊನೆಗೆ ನಾನು ಕರೆದ್ರು, ರೆಸಿಗ್ನೇಷನ್ ಅಪ್ಲಿಕೇಶನ್ ಕೊಟ್ಬಿಟ್ಟೆ ಅವತ್ತೇ. ಅದಾಯಿತು. ಅಲ್ಲಿಂದ ಗಾರ್ಡನ್ಸ್ ಬಾರ್ ಅಂತ ನಮ್ಮ ರಿಲೇಷನ್ದು ಇದರ ಅದು ವಿಲ್ಸನ್ ಗಾರ್ಡನ್ 13th ಕ್ರಾಸಲ್ಲಿದೆ, gardens bar and restaurant. ಅದು ನಮ್ಮ ರಿಲೇಷನ್ ವೆಂಕಟೇಶಪ್ಪ ಅಂತ. ಅವ್ರು ಯಾವ ಊರು, ನಾನು ಓದೋಕೆ ಹೋಗಿದ್ನಲ್ಲ ತಿಮ್ಮನಹಳ್ಳಿ, ಅದೇ ಊರಿನವ್ರು. ಅವರು ಸರ್ಟಿಫೈಡ್ ಸ್ಕೂಲ್ ಸೂಪರ್ಡೆಂಟ್ ಆಗಿದ್ರು ಅವಾಗ. ಸರಿ, ಅಲ್ಲಿ ಬಾರ್ ಇತ್ತಲ್ಲ, ಬಾರಲ್ಲಿ ಹೋದೆ.
ಏನು ಇದು ತಗೋತೀನಿ ಅಂಥದ್ದು, ಮಟನ್ ಸಾರು, ಅನ್ನ, ಸ್ವರ್ಗ, ಒಂದು ಬೀರ್ ಕುಡಿದು ಬಿಡ್ತಿದ್ದೆ. ಯಾಕಂದ್ರೆ ಅಲ್ಲಿ ನಾನು ಸ್ಟಾಕ್ ತಂದಾಕೋದು ಅವ್ರಿಗೆ ಜೊತೆಗೆ. ಅಲ್ಲೇ ಕಾಲ ಕಳೆದೆ 8-10 ದಿನ. ಕೊನೆಗೆ ಒಂದು ಲೆಟರ್ ಬಂತು, ರೆಸಿಗ್ನೇಷನ್ is not accepted ಅಂತ. ಇದು ದೊಡ್ಡ ತಲೆನೋವಾಯ್ತು. ಯಾಕೆ ಕೊಡಲ್ಲ ರಾಜೀನಾಮೆ, ಯಾಕೆ ಕೊಡಲ್ಲ ಸರ್ ಅಂತ ತಿರ್ಗಾ ನಾನು ಹೋದೆ. ಒಬ್ಬ ಕಾನ್ಸ್ಟೇಬಲ್ ಬಂದು ಸರ್ವಿಸ್ ಮಾಡಿದರು. ಅಲ್ಲಿಂದ ಹೋದೆ. ಏಯ್ ರಾಜೀನಾಮೆ ಕೊಡಬೇಡ, ನಿನ್ಗೆ ಗೊತ್ತಿಲ್ಲ ಕೆಲಸದ ಮಹತ್ವ, ಈಗೆಲ್ಲ ಕೆಲಸಗಳು ಸಿಗೋದು ಕಷ್ಟ ಸಾರ್, ಬೇಕಾದ್ರೆ ಮಾರ್ಕೆಟಲ್ಲಿ ಕಡಲೆಕಾಯಿ ಮಾರದಾದ್ರೂ ಬದುಕ್ತೀನಿ, ಆದರೆ ಈ ಥರದ ಹಿಂಸೆ ಬೇಡ ಸರ್ ಅಂತೆ. ಏ ಉತ್ತಪ್ಪ, ಈತನ್ನ ಕರ್ಕೊಂಡೋಗಿ ಬುದ್ಧಿ ಹೇಳು ಅಂತೇಳಿ ಮಾರನೇ ದಿನ ಒಂದು ಲೆಟ್ರ್ ಬಂತು ಸರ್ ನನಗೆ, ಇವನು ನಾಳೆಯಿಂದ ನಮ್ಮ ಆಫೀಸ್ಗೆ ಹಾಕಿ ಅಂತ. ದೊಡ್ಡ ಅಲ್ಲಿಂದ ಬೆಳೀತು ನನ್ನ ಜೀವನದ ಇದು. ಆಫೀಸಲ್ಲಿ ಇಟ್ಕೊಂಡ್ರು ಅವರು. ಆಫೀಸಲ್ಲಿ ಬಸವಣ್ಣಪ್ಪ ಅಂತ ಒಬ್ಬ FDA ಇದ್ದ, ಅವ್ರಿಗೆ ಅಸಿಸ್ಟೆಂಟಾಗಿ ಇಟ್ಟರು. ಅಲ್ಲಿಂದ ಇನ್ನೊಬ್ಬರು ಕೋದಂಡರಾಮಯ್ಯ ಅಂತ ಇದ್ದರು, ಅವರು ನನಗೆ ತುಂಬ ಸ್ಕೋಪ್ ಕೊಡೋರು. ಪಾಪ ಅವರೆಲ್ಲ ರೆಗ್ಯುಲರ್ ಡಿಗ್ರಿ ಇಂಗ್ಲೀಷ್ ಎಲ್ಲ ಮಾಡಿದ್ರು. ಸರಿ, ಅಲ್ಲಿಂದ ಏನು ಮಾಡಿದೆ ನಾನು, ಅಲ್ಲಿದ್ಕೊಂಡು ಬ್ಯಾಚುಲರ್ ಅಲ್ವಾ, ಅಲ್ಲಿದ್ಕೊಂಡು ಏನು ಮಾಡಿದೆ, ಏನು ಪೊಲೀಸಲ್ಲಿ ಮಾಡ್ಕೋಬೇಕು ಅಂಥೇಳಿ ಓದ್ಲಿಕ್ಕೆ ಶುರುವಾದೆ. ಏನು police manual, accounts higher, general ಎಲ್ಲ ಫಸ್ಟ್ ಕ್ಲಾಸ್ ಪಾಸ್ ಮಾಡಿಬಿಟ್ಟೆ. ಅಲ್ಲೊಬ್ಬ ಬಿಲ್ಲಾ ನಾಯ್ಕ್ ಅಂತ ಇದ್ದ, ಅವನು ಫೇಲ್ ಆಗ್ಬಿಟ್ಟು ಅಕೌಂಟ್ಸ್ ಹೈಯರ್ ಪಾಸ್ ಆಗ್ದಲ್ಲೇ ಅವನು ಇನ್ಕ್ರಿಮೆಂಟ್ ಕಟ್ಟಾಗ್ತಿತ್ತು ಆ ಕಾಲದಲ್ಲಿ. ನೋಡ್ಬಿಟ್ಟ, ಏನಪ್ಪ ನೀನು ಈಗೀಗ ಬಂದವನು ನೀನು ಅಕೌಂಟ್ಸ್ ಹೈಯರ್ ಜನರಲ್ ಎಲ್ಲ ಮಾಡಿಬಿಟ್ಟೆ, ಅವನು ಬಿಲ್ಲಾ ನಾಯ್ಕ ಇಷ್ಟು ವರ್ಷ ಇದ್ರು ಇನ್ಕ್ರಿಮೆಂಟ್ ಕಟ್ಟಾಗ್ತಾವ, ನಾವು ಆಗ್ತಾನೆ ಇಲ್ಲ, ಪ್ರಮೋಷನ್ ಎಲ್ಡಪ್ ಆಗಿದೆ, ಮಾಡ್ಕೊಳಕ್ಕಾಗಿಲ್ಲ ಅಂತ ಹೇಳಿದ್ರು. ಏಯ್ ನೋಡಯ್ಯ ಕಲಿಯಯ್ಯ ಅನ್ನೋರು. ಅವಾಗ ಸೌಂದರ್ರಾಜ್ ಅಂತ ಬಂದು ನಮ್ಗೆ ಅಕೌಂಟ್ಸ್ ಅವ್ರು ಟ್ಯೂಷನ್ ಮಾಡೋರು ಅಲ್ಲಿ. ಅವಾಗ ಅವ್ರ ಹತ್ರ ಕಲ್ತಿದ್ದು ನಾನು. ಅಲ್ಲಿಂದ ಏನು ಮಾಡಿದ್ರು ಸಾಹೇಬರು, ಟ್ರೈನಿಂಗ್ ಇಲ್ಲಿ ಮುಗೀತಲ್ಲ, ಕೋಲ್ಸ್ ಪಾರ್ಕಲ್ಲಿ ವೈರಸ್ ಟ್ರೈನಿಂಗ್ ಅಲ್ಲಿಗೆ ಹಾಕಿದ್ರು. ಅವ್ರು ನಮಗೆ ದೇವ್ರು ಇವತ್ತು, ಶ್ರೀನಿವಾಸರಾವ್ ಅವರಿಲ್ಲ, ದೇವ್ರು ನಾವು ನೆನೆಸ್ಕೋಬೇಕು. ಕೋಲ್ಸ್ ಪಾರ್ಕಲ್ಲಿ ಟ್ರೈನಿಂಗ್ ಹಾಕಿದ್ರು, ಅಲ್ಲಿ ತರಬೇತಿ ನಡೀತು. ಆ ತರಬೇತಿನಲ್ಲಿ ನಾನು ಯಶಸ್ವಿಯಾಗಿ ಮುಗಿಸ್ದೆ. ಅದೆಷ್ಟು ತರಬೇತಿ ಅಂದರೆ 1 ಇಯರ್. ನೋಡಿ, ಇವತ್ತು ನಮಗೆ ಯಾವ ಥರ ಐತಂದರೆ ಎಲ್ಲ ಮೋರ್ಸ್ ಕೋಡ್, ಟೆಲಿಗ್ರಾಫಿಕ್ ಮೆಸೇಜ್ ಇರ್ತಾವಲ್ಲ ಆ ಥರ, ಡಿಡಾ ಡಾ ಡಿ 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 ಡಾ ಡಿ ಡಾ ಡಿ ಡಿ. ಈಗ ಸಪೋಸ್ ಎ ಅಂದರೆ ಡಿಡಾ, ಬಿ ಅಂದರೆ ಡಾ ಡಿ did, C ಅಂದರೆ ಡಾ ಡಿ ಡಾ ಡಿ, ಆ ಥರ. ಅದನ್ನು ನಾವು ಈ ಥರ ಮಿಷನಲ್ಲಿ ಇದು ಮಾಡ್ತಾ ಇದ್ವಿ. ಅವಾಗೆಲ್ಲ ಇತ್ತು PUBನಲ್ಲಿ, ಅಂದರೆ ಪಬ್ಲಿಕ್ ಇದು ಯುಟಿಲಿಟಿ ಬಿಲ್ಡಿಂಗ್ ಮೇಲೆ 24th ಫ್ಲೋರಲ್ಲಿ ಇದೊಂದು ಚಾನಲ್ ಇತ್ತು. ಅವಾಗ ನಾವು ಬರೀ ಮೋರ್ಸ್ ಕೋಡಲ್ಲೇ ಮೆಸೇಜ್ಗಳು ಮಾಡೋದು, ಮೆಸೇಜ್ ರಿಸೀವ್ ಮಾಡೋದು. ರೇಡಿಯೋದಲ್ಲಿ ಕೂಡ ಬರ್ತಿತ್ತು ಅವಾಗ, ಡಿ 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 ಡ ಡ ಅಂತ. ಇದು ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್, ಇದು ಮೋರ್ಸ್ ಕೋಡ್. ಅದು ನಾನು ಕಲ್ತು ಬಿಟ್ಟಿದ್ದೆ, ತುಂಬ ಚೆನ್ನಾಗಿ ಬರ್ತಿತ್ತು. ಹಾಗಾಗಿ ಏನು ಮಾಡಿದೆ, 78ರಲ್ಲಿ ಗುಂಡೂರಾವ್ ಪೀರಿಯಡ್ ಅದು, 78 79 ಮೋಸ್ಟ್ಲಿ. ಕೇರಳದಲ್ಲಿ ಸಮಸ್ಯೆ ಕ್ರಿಯೇಟ್ ಆಯಿತು. ಹೆಂಗೆ ಅಂದರೆ, ಕಾಡು ಕಡಿತಾ ಇದ್ರು ಅಲ್ಲಿ. ಇಲ್ಲಿ ನಮ್ಮ ಕರ್ನಾಟಕದ ಕಾಡನ್ನ ಕೇರಳದವ್ರು ಕಡ್ಕೊಂಡು ಹೋಗೋದು. ಒಳ್ಳೊಳ್ಳೆ ಇವು ಮರಗಳು, ಗಂಧ ಮತ್ತೆ ಟೀಕ್ ಮರಗಳು, ಯಥೇಚ್ಛವಾಗಿ ಟೀಕ್ ಮರ ಇದೆ. ಅವರು ತಗೊಂಡೋಗಿ ಮಾಡೋದನ್ನು ರಕ್ಷಣೆ ಮಾಡಬೇಕು ಅಂತೇಳಿ ದೊಡ್ಡ ಸ್ಟ್ರೈಕ್ ಆಯಿತು. ಅವಾಗ ನಾನು ವೈರ್ಲೆಸ್ ಇದ್ನಲ್ಲ, ನಾನು PUC board ಮತ್ತು DG office 8ನೇ ಫ್ಲೋರಲ್ಲಿ ನಾನು ಕೆಲಸ ಮಾಡ್ತಿದ್ದೆ, ಟೆಲಿಪ್ರಿಂಟರ್ ಸೆಕ್ಷನ್ನಲ್ಲಿ. ಅಲ್ಲಿ PUBನಲ್ಲಿ ಮಾಡ್ತಿದ್ದೆ. ಎಕ್ಸ್ಪೀರಿಯನ್ಸ್ ಆದ ಅಲ್ಲಿಂದ ನಮಗೆ ಹಾಕಿದ್ರು ಅಲ್ಲಿ. ಅಲ್ಲಿ ವೈರ್ಲೆಸ್ ಆಪ್ರೇಟರ್ ಬೇಕು. ಎಲ್ಲಿಗೆ ಅಲ್ಲೊಂದು 8 ಜನ, 8 ಪೋಸ್ಟ್ ಅಲ್ಲಿ ಹಾಕಿದ್ರು ರಕ್ಷಣೆ ಮಾಡೋಕ್ಕೋಸ್ಕರ ಕಾಡನ್ನು. ಮಾಡಿದಾಗ ಅಲ್ಲಿ ನಾನು ಕೋಳಿ ಮಕ್ಕಿ ಅನ್ನೋ ಒಂದು ಚೆಕ್ ಪೋಸ್ಟ್ ಅಲ್ಲಿ ಒಂದು ಸುಮಾರು ಅದು ಮಾಕುಟ್ಟದಿಂದ ಒಂದು 75 ಕಿಲೋಮೀಟ್ರು 100 ಕಿಲೋಮೀಟ್ರ್ ದೂರದಲ್ಲಿದೆ. ಕೇರಳ ಬಾರ್ಡರ್ನಲ್ಲೇ ಹೋಗ್ಬೇಕದು, ಕರ್ನಾಟಕ ಫಾರೆಸ್ಟ್ ಪಕ್ಕ. ಹೋದೆ. ಅಲ್ಲಿ ಡ್ಯೂಟಿ ಮಾಡುವಾಗ ಅದಕ್ಕಿಂತ ಮುಂಚೆ ನಾನು ಮಾಕುಟ್ಟ ಇತರೆ ಪೋಸ್ಟ್ಗಳೆಲ್ಲ ಮಾಡಿದ್ದೆ, ಅನುಭವ ಇತ್ತಲ್ಲ. ಬ್ಯಾಚುಲರ್ ನಾನು, ಇಲ್ಲಿ ಬಂದು ಅಲ್ಲಿರವ, ಅಲ್ಲಿ ಒಳ್ಳೆ ಊಟ, ಅದು ಇದು ಡ್ಯೂಟಿ ಈ ಥರ. ಈಗ ಇರುವಾಗ ಏನಾಯಿತು, ಒಂದಿನ ಈ ನೀರೆಲ್ಲ ಎಲ್ಲಿಂದ ಬರುತ್ತೆ ಕುಡಿಯೋಕ್ಕೆ ಅಂತ ಆಲೋಚನೆ ಮಾಡಿದೆ ನಾನು. ನೀರು ಸುಮ್ಮನೆ ಇರ್ಲಾರ್ದೆ ನಾನು ಈ ಕುಡಿಯೋ ನೀರು ಎಲ್ಲಿಂದ ಬರುತ್ತೆ ಅಂತ ಹೇಳಿದ್ರೆ ನೋಡೋಣ ಅಂತೇಳಿ ಸೀದಾ ಪೈಪ್ ನೋಡ್ಕೊಂತಲೇ ಹೋದೆ. ವೈರ್ಲೆಸ್ನಲ್ಲಿದ್ನಲ್ಲ, ನನಗೆ ರೆಗ್ಯುಲರ್ ಜನರಲ್ ಡ್ಯೂಟಿ ಇರಲಿಲ್ಲ, ಮಾಮೂಲಿ ಹೋಗ್ತಿದ್ದೆ. ಹೋಗ್ತಾ ಇದ್ದೀನಿ ಒಬ್ಬನೇ, ಹೋಗ್ತಾ ಹೋಗ್ತಾ ಒಂದು ಅರ್ಧ ಕಿಲೋಮೀಟ್ರ್ ಹೋಗಿದ್ದೀನಿ. ಬೆಳಿಗ್ಗೆ ಅಟ್ ಅಬೌಟ್ 8:30 ಹೋದೆ, ತಿಂಡಿ ಆಗಿತ್ತು. ಹೋಗ್ತೀನಿ, ಹಿಂಗೊಂದು ಮರ ಇತ್ತು, ಅಲ್ಲಿ ನಿಂತಿದ್ದೆ. ಎಲ್ಲಿಂದ ಇವೆಲ್ಲ ಬರ್ತದೆ ನೀರೊಂದು ಪೈಪ್ ನೋಡ್ತೀನಿ, ಕೆಳಗಡೆ ಪಟ್ ಅಂತ ಎರಡು ಕರೆಂಟ್ ಕಂಬಿ ಕಟ್ಟಾಗಿ ಹಂಗೆ ಬೀಳುತ್ತೋ ಹಂಗೆ ಕಾಲು, ಎಡಗಾಲು ಪೇಯ್ನ್ ಬಂತು, ನೋವಾಯ್ತು. ಏನು ಕರೆಂಟ್ ಶಾಕ್ ಹೊಡಿತು ಅಂತ ನೋಡಿದೆ, ಕಾಲು ಎರಡು ಕಡೆ ಹಿಂಗೆ ಇದು ರಕ್ತ ಬರ್ತಾ ಇದೆ, ಎರಡು ಕಡೆ ಎರಡು ಇದೋಗಿದೆ. ಏನಪ್ಪ ಎಲ್ಲಿ ಇಲ್ಲಿ ಕಾಣ್ತಾ ಇಲ್ವಲ್ಲ ಕರೆಂಟ್ ತಂತಿ ಅಂತ ನೋಡಿದೆ, ಕರೆಂಟ್ ತಂತಿ ಕಾಣಲಿಲ್ಲ. ಅಯ್ಯೋ ದೇವ್ರೇ, ಎಲ್ಲಿದೆ ಕರೆಂಟ್ ತಂತಿ, ಹಿಂಗಾಗೋಯ್ತಲ್ಲ ಅಂದೆ. ಆಮೇಲೆ ಕೆಳಗೆ ನೋಡ್ತೀನಿ, ಹಾವು ಹಿಂಗಂತ ಇದೆ. ಈಗ ನಾನು ಆಲೋಚನೆ ಮಾಡಿದ್ ನಿಂತ್ಕೊಂಡು ಏನಂದ್ರೆ, ಕರ್ನಾಟಕದಲ್ಲಿ ಹುಟ್ಟಿ ಕೇರಳದಲ್ಲಿ ಸಾಯ್ತಾ ಇದ್ದೀನಲ್ಲಪ್ಪ ಅಂತ ಆಲೋಚನೆ ಮಾಡಿದೆ. ಈಗ ಏನು ಮಾಡಬೇಕು, ಹಾವು ಯಾವುದು ಅಂದರೆ ಅವ್ರು ಔಷಧಿ ಕೊಡ್ತಾರೆ. ಆ ಡಾಕ್ಟರ್ ನಮಗೆ ಪರಿಚಯ ಆಗಿದ್ದರು, ಆ ಕೋಳಿಮುಕ್ಕಿ, ಯಾಕೆಂದ್ರೆ ಇದೆಲ್ಲ ಹೋಗಿ ಬಂದು ಹೋಗಿ ಬಂದು ಅವ್ರ ಪರಿಚಯ ಇದ್ರು. ಆ ದಡ ಹಳ್ಳ ದಾಟಿ ಹೋಗ್ಬೇಕು. ಅದೆಷ್ಟು ಬರ್ತದೆ ಅಂದರೆ ಒಂದು 4 ಅಡಿ ಹಳ್ಳ ಇದೆ, 4-5 ಅಡಿ ದಾಟಿ ಹೋಗ್ಬೇಕದು. ಅದ್ರ ಈಚೆ ನಮ್ಮದು ಕಾಡಲ್ಲಿರೋದು, ಹಳ್ಳದಿಂದ ಆಚೆ ತಮಿಳ್ ಇವ್ರದ್ದು ಕೇರಳ, ಹಳ್ಳದಿಂದ ಈಚೆ ಕರ್ನಾಟಕ, ಈ ಥರ ಇದೆ. ಅಲ್ಲಿಂದ ನಮ್ಗೆ ಯಾವಾಗ ಇದಾಯ್ತು, ನಾನು ಹಾವನ್ನ ಹಿಡ್ಕೊಂಬಿಟ್ಟೆ.
ಆ ಹಿಡ್ಕೊಂಡನೆ ಸೀದಾ ಹೋಗ್ತಾ ಇದ್ದೀನಿ. ಎಲ್ಲಿಗೆ? ಡಾಕ್ಟ್ರ್ ಹತ್ರಕ್ಕೆ. ಹೋಗುವಾಗ ಅಷ್ಟೊತ್ತಿಗೆ ನಮ್ಮ ಪೋಸ್ಟ್ ಪಾಸ್ ಆಗೋ ಅಷ್ಟೊತ್ತಿಗೆ ಫಾರೆಸ್ಟ್ ಅವ್ರು ಇವ್ರು ನೋಡಿದ್ರು. ಏ ಏನಪ್ಪ ಕರ್ನಾಟಕದ ಇವರು ಆಪರೇಟರ್ ಪಾಂಬಡ್ಚನ ಪಾಂಬೆ ಪುಡಿಚಿ ಪೋಯ್ತಾ ಇರ್ಕರಾನೋ ಅಂದರು. ಅಲ್ಲಿಂದ ದಾಟಿ ದಾಟಿ ಪ್ರಾಣ ಉಳಿಬೇಕಲ್ಲ, ಸೀದಾ ಹೋದೆ. ದಾಟಿ ಇಷ್ಟುದ್ದ ನೀರು ದಾಟಿ ದಾಟಿ ಹೋದೆ. ಹಾವು ತೋರಿಸಿದೆ, ಅವರು ಡಾಕ್ಟ್ರ್ ಸಿಕ್ಕಿದ್ರು, ತೋರಿಸಿದೆ. ತೋರಿಸಿದ ಮೇಲೆ ಅವ್ರು ಹೇಳಿದ್ರು, ಸರಿ ಹಾವು ಹಾಕು ಕೆಳಗಡೆ ಅಂದರು. ಹಾಕಿದೆ. ಬೇರೆಯವ್ರು ಬಂದು ಹೊಡೆದಾಕಿದ್ರು ಅವನ. ತಕ್ಷಣ ಲೆಕ್ಸಿನ್ ಅಂತ ಔಷಧಿ ಹಾವುದು, ಅದು ನನಗೆ ಡ್ರಾಪ್ ಡ್ರಾಪ್ ಹಾಕಿದ್ರು. ಹೇಳಿದ್ರು ಅವರು, ನೀನೇನು ಯೋಚನೆ ಮಾಡಬೇಡ, ಸಕಾಲದಲ್ಲಿ ಬಂದಿದೀಯಾ, ನಾನು ಹಾಕ್ತೀನಿ ಔಷಧಿ ಅಂದರು. ಓಕೆ ಸರ್ ಅಂದೆ. ಅದಾದ್ಮೇಲೆ ಏನು ಮಾಡಿದೆ, ಹೇಗಿದೆ ಹೇಗಿದೆ ಅಂತ ಕೇಳೋ ಅಷ್ಟೊತ್ತಿಗೆ ವಿಷಯ ಎಲ್ಲ ಗೊತ್ತಾಗಿ ನಮ್ಮ ಸಿಬ್ಬಂದಿ ಎಲ್ಲ ಬಂದ್ಬಿಟ್ರು, ನಾನು ಹಿಂಗಾಗ್ಬಿಟ್ಟಿದೆ ಅಂತೇಳಿ. ದಾಟಿ ಎಲ್ಲ ಬರಬೇಕಲ್ಲ, ಅಲ್ಲಿ ಇಲ್ಲಿ ಹೋದವರೆಲ್ಲ ಬಂದರು. ಆಮೇಲೆ ಒಂದೊಂದು 5 ನಿಮಿಷಕ್ಕೆ ಒಂದೊಂದು ಡ್ರಾಪ್ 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 ಹಾಕ್ತಿದ್ರು. ಈಗ ಹೆಂಗಿದೆ ಅಂದರು. ಅವಾಗ ಈ ಆಕಾಶ ಇಲ್ಲಿ ಈ ಗಿಡದ ಮೇಲಕ್ಕೆ ಬಂದಿತ್ತು ನನಗೆ. ನಾನು ನೋಡಿದಾಗ ಈ ಗಿಡ ಎಷ್ಟಿದೆ ಹತ್ತಿರದಲ್ಲೇ, ಒಂದು 15 ಅಡಿ ದೂರ ಎತ್ತರದಲ್ಲೇ ಇತ್ತು ಆಕಾಶ. ಹೆಂಗ್ ಕಾಣಿಸ್ತದೆ ಅಂತ ಕೇಳಿದ್ರು. ಈಗ ಇಲ್ಲೇ ಇದೆ ಮೋಡ ಅಂತ ಅಂದೆ. ಆಕಾಶ ಮೋಡ ಇಲ್ಲೇ ಇದೆ. ಸರಿ ಈ ತಕೋ ಅಂದರು. ಹಂಗೆ ತಗೊಳ್ತಾ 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 ಈಗ ಹೆಂಗಿದೆ ಈಗ ಹೆಂಗಿದೆ ಅಂತ ಕೇಳ್ತಾನೇ ಬರೋರು. ಎವ್ರಿ ಅವಾಗ 5 ನಿಮಿಷ ಹಿಂಗೆ ಮೋಡ ಹತ್ರ ಇದೆ ಅನ್ನುವಾಗ ಒಂದೊಂದು ನಿಮಿಷಕ್ಕೆ ಹಾಕಕ್ಕೆ ಶುರುವಾದ್ರು ಡ್ರಾಪ್. ಆಗ್ತಾ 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 ಈಗ ಹೆಂಗಿದೆ ಅಂದರು. ಈಗ ಮೋಡ ಮೇಲಕ್ಕೆ ಹೋಗ್ತಾ ಇದೆ ಅಂದೆ. ನೋಡು ನೋಡು ಅಂತ ಹಂಗೆ ಹೇಳ್ತಾ ಇದ್ರು. ಹಾಗೆ ಆಗ್ತಾ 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 ಮೋಡ ಮೇಲಕ್ಕೆ ಹೋಗಿ ಹೋಗಿ ಇವಾಗ ಹೆಂಗೆ ಆಕಾಶ ಇರುತ್ತೋ ಹಂಗಾಗೋಯ್ತು. ಎಷ್ಟಕ್ಕೆ? ಒಂದು ಗಂಟೆಗೆ, 1 ಅವರ್. ಇಲ್ಲಿ ಹೋದಾಗ 1 ಅವರ್ ಆಗಿದೆ. ಆಯಿತು. ಆಮೇಲೆ ಏನು ಮಾಡಿದೆ, ಒಂದು ಗ್ಲಾಸ್ ಪಾಲ್ ಅಂತ ಹೇಳಿದ್ರು. ಇವರೇ ಆರ್ಡರ್ ಮಾಡಿದ್ರು, ತಗೊಂಬ ಅಂತ. ಹಾಲು ಕುಡಿ ಅಂದರು ನನಗೆ. ಒಂದು ಗ್ಲಾಸ್ ಹಾಲು ಕುಡಿದೆ. ಹೇಗಿದೆ? ಪರವಾಗಿಲ್ಲ. ಅವ್ರಿಗೇನು ಹೇಳಿದ್ದೆ ನಾನು, ಸಾರ್ ನಾನು ನನ್ನ ಬೆಡ್ಡಲ್ಲಿ ಅವಾಗ ದುಡ್ಡು, ನನ್ನ ಬೆಡ್ಡಲ್ಲಿ 650 ರೂಪಾಯಿ ಇದೆ, ನನ್ನ ಕೈಲಿ ಉಂಗುರ ಇದೆ, ಈ ಉಂಗುರನೂ ಕೊಟ್ಟುಬಿಡ್ತೀನಿ, ಆ ದುಡ್ಡನ್ನು ಕೊಡ್ತಾರೆ. ಈ ಮನುಷ್ಯ ಸತ್ತೋದ್ಮೇಲೆ ಈ ಕಣ್ಣನೂರ ಹತ್ರ ಪಾವೂರಂತ ಇದೆಯಂತೆ, ಸತ್ರುನು 3 ದಿನ ಆದರೂ ಬದುಕಿಸ್ತಾರಂತೆ, ಅಲ್ಲಿ ಕರ್ಕೊಂಡೋಗಿ ಸಾರ್ ಅಂತ ಹೇಳಿದೆ ಅವ್ರಿಗೆ. ಇಲ್ಲಪ್ಪ ನೀನು ಸಾಯಲ್ಲ, ನಾನೆಲ್ಲ ಇದ್ದೀನಿ, ಕರ್ಕೊಂಡೋಗಿ ಬದುಕಿಸ್ತೀನಿ ಬಿಡು ಅಂತ ಎಲ್ಲ ಹೇಳಿದ್ರು. ಅಂದರೆ ಮನುಷ್ಯನ ಆಸೆ ಜೀವನ ಹೆಂಗೆ ಬದುಕಬೇಕು ಅಂತ. ಆಮೇಲೆ ಏನು ಮಾಡಿದ್ರು, ಇಲ್ಲ ನೀನೇನು ಆಗಲ್ಲ, ನಾನು ಇದ್ದೀನಿ ಅಂತೆಲ್ಲ ಪಾಪ ಅದೆಲ್ಲ ಅಷ್ಟೆಲ್ಲ ಸ್ಕೋಪ್ ಕೊಟ್ಟು ಮಗನ ಥರ ಟ್ರೀಟ್ ಮಾಡಿದರು. ಆಗ್ತಾ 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 ನಾನು ಫ್ರೀ ಆಗೋದೆ. ನನಗೇನಂದರೆ ಮಾರಲ್ ಕರೇಜ್, ನಂದು ಬೇಸಿಕಲಿ AB positive group, ನಂದು AB. ನಾನು ಓದ್ಕೊಂಡಿದ್ದೆ ಹೇಗೆ, ಯಾರು ಓ ಗ್ರೂಪ್ ಇರ್ತಾರೆ, ಜನಕ್ಕೆಲ್ಲ ಗೊತ್ತಾಗ್ಲಿ ಈ ವಿಚಾರ. ಓ ಗ್ರೂಪ್ ಇರೋರು ಏನ್ ಸರ್ 80 ನಿಮಿಷ ಬದುಕ್ತಾರೆ. ಇತರೆ group A positive, A negative, AB positive ಇವರೆಲ್ಲ 60 ನಿಮಿಷ ಬದುಕ್ತಾರೆ, 1 ಅವರ್. ಯಾವುದೇ ಪಾಯ್ಸನ್ ಸ್ನೇಕ್ ಕಡಿದ್ರೆ ಅಥವಾ ಪಾಯ್ಸನ್ ತಗೊಂಡ್ರೆ 1 ಅವರ್ಗೆ ಸತ್ತೋಗ್ಬಿಡ್ತಾರೆ. ಓ ಗ್ರೂಪ್ ಮಾತ್ರ 20 ನಿಮಿಷ ಜಾಸ್ತಿ ಬದುಕ್ತಾರೆ. ಇದನ್ನ ನನಗೆ ಗೊತ್ತು. ಯಾವಾಗ 1 ಅವರ್ ಆಗೋಯ್ತೋ ನಾನೊಂಥರ ಚೈತನ್ಯ ಬಂದಂಗಾಯ್ತು, ನಾನು ಸಾಯಲ್ಲ ಅಂತ. ಆಯ್ತು, 1 ಅವರ್ ಸ್ಟ್ಯಾಂಡ್ ಬೈ ಕೂರಿಸಿದ್ರು. ಅಷ್ಟೊತ್ತಿಗೆ ಇವರೆಲ್ಲ ಬಂದರು. ಅಲ್ಲಿಂದ ನಾನು ಕ್ಯಾಂಪಸ್ಗೆ ಹೋಗ್ಬೇಕಲ್ಲ. ಅಲ್ಲಿಂದ ಇವ್ರು ಬಂದರು, ನಾನು ಇದು ದಾಟಕ್ಕಾಗಲ್ವಲ್ಲ, ಇದು ಕಾಲು ಒದ್ದೆ ಮಾಡಬಾರ್ದು ಅಂದರು. ನನ್ನ ಅಲ್ಲಿಂದ ಮೇಲಕ್ಕೆ ಈ ಥರ ಇಬ್ಬರು ಒಂದೆರಡು ಬಿದಿರು ಇದೆಲ್ಲ ಹಾಕ್ಸಿ ಅದ್ರ ಮೇಲೆ ಮಲಗು ಅಂತ ಎತ್ಕೊಂಡೋಗಿ ಅಲ್ಲಿ ಮಲಗಿಸ್ಬಿಟ್ರು. ಅಷ್ಟೊತ್ತಿಗೆ ಅವಾಗಲೇ ಸಾಯಂಕಾಲ ಆಯಿತು. ಲೈಟಾಗಿ ಊಟ ಮಾಡು ಅಂದರು, ಮಾಡಿದೆ. ಸರಿ, ನೈಟ್ ನಿದ್ದೆ ಮಾಡಿದ್ರೆ ಸತ್ತೋಗ್ತೀರ ಅಂತ ಒಂದು ಇತ್ತಲ್ಲ ಹಳ್ಳೀಲಿ ಕೇಳ್ತಾ ಇದ್ರು, ಅದೆಲ್ಲ ಗೊತ್ತಿತ್ತು. ನೈಟ್ ನಿದ್ದೆ ಮಾಡಬಾರ್ದು ಅಂತೇಳಿ ಹಾಗೆ ಕೂತಿದ್ದೆ. ಸುತ್ತು ಸೊಳ್ಳೆ ಪರದೆ, ಎಲ್ಲಿ ಯಾವ ನುಗ್ತಾವೋ, ಕಾಡಿನ ಮಧ್ಯೆ ತಾನೇ ನಾವಿರ್, ಎಲ್ಲಿ ಯಾವ ನುಗ್ತಾವಂತ ಸುತ್ತು ಸೊಳ್ಳೆ ಪರದೆ ಬೆಡ್ಡೆಲ್ಲ ಹಾಕಿ ಅದನ್ನು ಇಟ್ಟುಕೊತಿದ್ದೆ. ಸೊ ಈಗಿರುವಾಗ ಏನಾಗೋಯ್ತು,
Chitraloka, Chitraloka.